ಇವತ್ತೇ ನಾನು ಆ್ಯಕ್ಚುಲಿ ಸರ್ಫ್ ಎಕ್ಸೆಲ್ ಯೂಸೇ ಮಾಡಲ್ಲ. Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ 3 ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಉಂಟು. ನೀವು ನೋಡ್ಬೋದು, ಇವತ್ತು ಸಂಡೇ ಬೇರೆ, ಜೋರಾಗಿ ಮಳೆ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಈ ವೆದರ್ ನೋಡಿದರೆ ಫುಲ್ಲು ಕತ್ತಲು ಕತ್ತಲು ಅಂತ ಅನಿಸುತ್ತೆ. ಯಾವುದೇ ಒಂದು ಕೆಲಸ ಮಾಡೋಕ್ಕೂ ಮನಸ್ಸಾಗ್ತಿಲ್ಲ, ಸುಮ್ಮನೆ ಹೋಗಿ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಿದೆ. ಸೊ ನೀವೇ ನೋಡ್ಬೋದು ಹೊರಗಡೆ ಹೇಗಿದೆ ಅಂತ. ನೋಡಿ, ಕ್ಲೈಮ್ಯಾಟ್ ಇದೇ ರೀತಿ ಇದೆ. ಈಗ ನಮ್ಮ ತಿಂಡಿ ಎಲ್ಲ ತಿಂದಾಯಿತು. ಸೊ ನಮಗೆ ಇವತ್ತು ತಿಂಡಿ ಅಕ್ಕಿ ಶಾವಿಗೆ, ಅಕ್ಕಿ ಸೇಮೆ, ಅಕ್ಕಿ ಶಾವಿಗೆ. ಸೊ ಈಗ ಅಡಿಗೆ ಮಾಡೋಕ್ಕಂತೂ ಮನಸ್ಸಿಲ್ಲ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ. ಈಗ ಅಡಿಗೆಗೆ ಇವತ್ತು ಏನು ಪ್ರಿಪೇರ್ ಮಾಡಬೇಕು ಅಂದ್ಕೊಂಡು ಈಗ ಮೀನು ತರಬೇಕು ಅಂತ ಹೇಳಿ ನನ್ನ ಹಸ್ಬೆಂಡ್ನ ಹೊರಗಡೆ ಕಳಿಸಿದ್ದೀನಿ. ಸೊ ಮೀನು ತರಕ್ಕೆ ಅಂತ ಹೋಗಿದ್ದಾರೆ. ಪಾಪ ಜೋರಾಗಿ ಮಳೆ ಬೇರೆ ಬರ್ತಾ ಇದೆ. ನೋಡಿ, ಈಗ ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ಇನ್ನು ಹಸ್ಬೆಂಡ್ ಬಂದ ನಂತರ ಊಟಕ್ಕೆಲ್ಲ ರೆಡಿ ಮಾಡೋದಿದೆ. ಆಮೇಲೆ ನಾನು ಒಂದು 3 ಪಾರ್ಸೆಲ್ನ ಆರ್ಡರ್ ಮಾಡಿದ್ದೀನಿ ಮೀಶೋದಿಂದ. ಸೊ ನಿನ್ನೆ ರಾತ್ರಿ ಬರಬೇಕಾದ್ರೆ ಜೋರಾಗಿ ಮಳೆ ಬರ್ತಿತ್ತು. ಆ ಪಾರ್ಸೆಲ್ ಕೂಡ ಮಳೆ ನೀರು ಜೊತೆ ನೆಂದು ಹೋಗಿದೆ. ಈಗ ಅದನ್ನು ಡ್ರೈ ಆಗೋದಕ್ಕೆ ಹಾಗೆ ಬಿಟ್ಟಿದ್ದೇನೆ. ಯಾಕಂದರೆ ಪಾರ್ಸೆಲ್ ಓಪನ್ ಆಗಲಿಲ್ಲ, ಆದರೆ ಒಳಗಡೆ ನೀರು ಹೋಗಿದೆ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಇನ್ನೊಂದು, ಆ ಪಾರ್ಸೆಲ್ನ ನಾನು ಮತ್ತೆ ಓಪನ್ ಮಾಡಿ ನಾನು ಮೀಶೋದಿಂದ ಏನೆಲ್ಲ ತರಿಸ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸಾರಿ, ನನ್ನ ಹಸ್ಬೆಂಡ್ ಕಾಲ್ ಮಾಡಿದ್ರು ಏನೆಲ್ಲ ತರಬೇಕು ಅಂತ ಕೇಳೋದಕ್ಕೆ. ನಾನು ಹೋಗುವಾಗಲೇ ಅವರಿಗೆ ಹೇಳಿ ಕಳಿಸಿದ್ದೆ ಇದನ್ನೆಲ್ಲ ಇಟ್ಕೊಂಡು ಬನ್ನಿ ಅಂತ. ಅದರಲ್ಲಿ ಹೋದ ನಂತರ ಗೊತ್ತಿಲ್ಲ ಅವರಿಗೆ, ಯಾವಾಗಲೂ ಹಾಗೆ ಒಂದೊಂದು ಐಟಮ್ನ ಮಿಸ್ ಮಾಡಿ ಬರ್ತಾರೆ. ಸೊ ನಾನು ಹೇಳ್ತಿದ್ದೆ 3 ಪಾರ್ಸೆಲ್ನ ಆರ್ಡರ್ ಮಾಡಿದ್ದೀನಿ ಅಂತ. ಸೊ ಆ 3 ಪಾರ್ಸೆಲ್ ಕೂಡ ನಾನು ಏನೇನೆಲ್ಲ ತರಿಸ್ಕೊಂಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೋಸ್ಕರ ನೀವು ವಿಡಿಯೋನ ಎಂಡ್ವರೆಗೆ ವಾಚ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ಸೊ ಈಗ ನನಗೆ ಅಡಿಗೆಗೆ ಪ್ರಿಪೇರ್ ಮಾಡೋದಿದೆ. ಆಮೇಲೆ ಮನೆ ಕೆಲಸ ಎಲ್ಲ ಆದ ನಂತರ ನಾನು ಸ್ವಲ್ಪ ಫ್ರೀ ಆದಮೇಲೆ ನಾನು ಪಾರ್ಸೆಲ್ನ ಓಪನ್ ಮಾಡಿ ತೋರಿಸ್ತೇನೆ.
ಇದು ನನಗೆ ಇಷ್ಟ ಇಲ್ಲದ ಕೆಲಸ ಏನು ಅಂದರೆ ಬಟ್ಟೆ ವಾಶ್ ಮಾಡೋದು. ನನಗೆ ಸಿಕ್ಕಾಪಟ್ಟೆ ಬಟ್ಟೆ ವಾಶ್ ಮಾಡೋದು ಅಂದರೆ ನನಗೆ ತುಂಬ ಕಷ್ಟ ಆಗುತ್ತೆ. ನಾನು ಯಾವಾಗಲೂ ನನ್ನ ಹಸ್ಬೆಂಡ್ ಹತ್ರ ಹೇಳ್ತೀನಿ, ಒಂದು ವಾಷಿಂಗ್ ಮಿಷಿನ್ ತೆಗೆದುಕೊಡಿ ಅಂತ. ಅವರು ಇಬ್ಬರು ಬಟ್ಟೆ ಅಲ್ಲ, ಏನಕ್ಕೆ ವಾಷಿಂಗ್ ಮಿಷಿನ್, ಕೈಯಲ್ಲೇ ವಾಶ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ನಂಗೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ನನಗೆ ಹೊರಗಡೆ ಈ ಥರ ಕಲ್ಲೆಲ್ಲ ಇದ್ದು ವಾಶ್ ಮಾಡೋದಂದರೆ ತುಂಬ ಖುಷಿ ಅನಿಸುತ್ತೆ, ನನಗೆ ಅಷ್ಟೊಂದು ಗೊತ್ತಾಗಲ್ಲ. ಆದರೆ ಇಲ್ಲಿ ನೆಲದಲ್ಲಿ ಕೂತ್ಕೊಂಡು ವಾಶ್ ಮಾಡೋದಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಈಗ ಕಷ್ಟದ ಕೆಲಸ, ನಾನು ಇದನ್ನು ಬೇಗ ಮುಗಿಸಿ ಆಮೇಲೆ ಅಡುಗೆಗೆ ಪ್ರಿಪೇರ್ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ಇವತ್ತು ಬೆಳಿಗ್ಗೆಯಿಂದ ರಾತ್ರಿವರೆಗೆ ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನಾನು ಬಟ್ಟೆನ ಸರ್ಫ್ ಎಕ್ಸೆಲ್ ಹಾಕಿ ಅರ್ಧ ಗಂಟೆ ನೆನೆಸಿರ್ತೀನಿ. ಸೊ ನೀರು ಕೂಡ ಬಿಟ್ಟು ಬಂದಿದ್ದೇನೆ. ಹಾಗೆ ಇದು ನನಗೆ ಒಂದು ಕಸ್ಟಮರ್ ಹೇಳಿರೋದು, ಅವರು ನನಗೆ ಹೇಳಿರೋ ನೆನಪು, ಬಟ್ಟೆಗಳನ್ನೆಲ್ಲ ವಾಶ್ ಮಾಡೋ ಮುಂಚೆ ಅರ್ಧ ಗಂಟೆ ಸರ್ಫಲ್ಲಿ ಹಾಕಿ ನೆನೆಸಿಟ್ರೆ ಅದರಲ್ಲಿರೋ ಕೊಳೆ ಬೇಗ ಹೋಗುತ್ತೆ ಅಂತ. ನನಗೆ ಆ ರೀತಿ ಅಭ್ಯಾಸ ಇದ್ದಿರಲಿಲ್ಲ, ನಾನು ಡೈರೆಕ್ಟಾಗಿ ವಾಶ್ ಮಾಡ್ತಿದ್ದೆ. ಅಷ್ಟೇ ಅಲ್ಲದೆ ಈ ಶರ್ಟಲ್ಲಿ ಎಲ್ಲ ಕೋಲರಲ್ಲಿ ಸಿಕ್ಕಾಪಟ್ಟೆ ಕೊಳೆ ಇರುತ್ತೆ, ಅಂದರೆ ಬೆವರಿದ್ದು ಕೊಳೆ ಇರುತ್ತೆ. ಸೊ ಹಾಗಾಗಿ ಅದನ್ನು ಕೈಯಲ್ಲಿ ವಾಶ್ ಮಾಡಿ ಮಿಷಿನಲ್ಲಿ ಹಾಕುವವರು ಕೂಡ ನಂತರ ಮಿಷಿನ್ ಹಾಕಬೇಕಾಗುತ್ತೆ, ಡೈರೆಕ್ಟ್ ಹಾಕಿದ್ರೆ ಕೊಳೆ ಹೋಗಲ್ಲ. ಅದಕ್ಕೆ ನಾನು ಇವತ್ತೇ, ನಾನು ಆ್ಯಕ್ಚುಲಿ ಸರ್ಫ್ ಎಕ್ಸೆಲ್ ಯೂಸೇ ಮಾಡಲ್ಲ, ನಾನು ಇದನ್ನೆಲ್ಲ ಸರ್ಫ್ ಎಲ್ಲ ಪೌಡರ್ ಎಲ್ಲ ತಂದು ವಾಶ್ ಮಾಡೋದಿಲ್ಲ, ಡೈರೆಕ್ಟಾಗಿ ವಾಶ್ ಮಾಡ್ತೀನಿ. ಇವತ್ತು ಇದನ್ನು ಅರ್ಧ ಗಂಟೆ ನೆನೆಸಿ ಹಾಕಿ ಆಮೇಲೆ ಬೇಗ ಬೇಗ ವಾಶ್ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಪ್ರೊಸೆಸ್ನ ಮಾಡ್ತಾ ಇದ್ದೀನಿ ಅಷ್ಟೇ. ಇವತ್ತು ನನ್ನ ಹಸ್ಬೆಂಡ್ ಬಂಗಡೆ ಮೀನನ್ನ ಇಟ್ಕೊಂಡು ಬಂದರು. ನನಗೆ ಬಂಗಡೆ ಮೀನಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದನ್ನು ನಾನು ಫ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ ಅಲ್ಲದೆ ನನ್ನ ಹತ್ರ ಕಾಲ್ ಮಾಡಿ ಕೇಳಿ ಕೂಡ ನನ್ನ ಗಂಡ ನಾನು ಹೇಳಿರೋ ಐಟಮ್ಸ್ನ ತಂದೇ ಇಲ್ಲ. ಯಾಕೆಂದರೆ ಜೋರಾಗಿ ಮಳೆ ಬರ್ತಿತ್ತಂತೆ, ಅವರಿಗೆ ತರಕ್ಕೆ ನೆನಪು ಕೂಡ ಆಗಿರಲಿಲ್ಲ. ಅಷ್ಟರಲ್ಲಿ ನನಗೊಂದು ಕಾಲ್ ಬಂತು. ನನ್ನ ತಂಗಿ, ತಂಗಿ ಗಂಡ ಹಾಗೂ ನನ್ನ ಅಕ್ಕ ಇವರಿಗೆಲ್ಲ ಫಂಕ್ಷನಿಗೆ ಹೋಗೋಕ್ಕಿತ್ತು. ಸೊ ಮಕ್ಕಳನ್ನು ನಮ್ಮ ಮನೆಗೆ ಕಳಿಸ್ತೀವಿ ಅಂತ ಹೇಳಿದರು. ಅವರನ್ನು ರಿಸೀವ್ ಮಾಡೋದಕ್ಕೋಸ್ಕರ ನನ್ನ ಗಂಡ ಕೆಳಗಡೆ ಹೋದರು.
ಇವತ್ತು ಸಂಡೆ, ಜೋರು ಮಳೆ ಬೇರೆ ಬರ್ತಿದೆ. ಆದರೆ ನಮ್ಮ ಚಾರ್ವಿಗೆ ಏನು ಇಂಟ್ರೆಸ್ಟ್ ಅಂತ ಗೊತ್ತಿಲ್ಲ. ಅವಳನ್ನು ಇತ್ತೀಚೆಗೆ ಡ್ರೈವಿಂಗ್ ಕ್ಲಾಸಿಗೆ ಸೇರಿಸಿದ್ದೇವೆ. ಸೊ ಇವತ್ತು ಡ್ರೈವಿಂಗ್ ಕ್ಲಾಸ್ ಇರಲ್ಲ ಅಂತ ಹೇಳಿದರೂ ಕೇಳ್ತಾ ಇರಲಿಲ್ಲ. ನಾವು ಕೂಡ ಅವಳ ಹಿಂದೆ ಏನೆಲ್ಲ ಮಾಡ್ತಾಳೆ ಅಂತ ನೋಡೋಣ ಅಂತ ಹೋಗ್ತಿದ್ದೀವಿ. ಅವಳು ಅವಳ ಅಪ್ಪನ ಜೊತೆ ಗಾಡಿಯಲ್ಲಿ ಹೋಗ್ತಿದ್ರು. ಆದರೆ ಜೋರು ಮಳೆ ಬಂದದ್ರಿಂದ ಗಾಡಿಯನ್ನು ಅರ್ಧಕ್ಕೆ ನಿಲ್ಲಿಸಿ ನಮ್ಮ ಜೊತೆನೇ ಬಂದರು. ನೋಡುವಾಗ ಅಲ್ಲಿ ಅವಳ ಟೀಚರೇ ಬಂದಿರಲಿಲ್ಲ. ಹೇಗೂ ಗಾಡೀಲಿ ಹೊರಗಡೆ ಬಂದಾಯಿತು. ಈ ಜೋರು ಮಳೆಯಲ್ಲಿ ಒಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಮನಸ್ಸಾಯಿತು ಕೂಡ. ಸೊ ಐಸ್ ಕ್ರೀಮ್ ತಿನ್ನೋದಕ್ಕಂತ ಬಂದ್ವಿ. ಆಮೇಲೆ ಬೇಡ ಅಂತ ಅನಿಸ್ತು. ಫಾರಮ್ ಮಾಲ್ ಎದುರುಗಡೆ ನಿಂತು ಒಂದು ಎಗ್ ಆಮ್ಲೆಟ್ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಆದರೆ ಎಲ್ಲರೂ ಮನೆ ಡ್ರೆಸ್ಸಲ್ಲಿದ್ದ ಕಾರಣ ನಾವು ಫಾರಮ್ ಮಾಲ್ಗೆ ಹೋಗಲಿಲ್ಲ. ಅಲ್ಲಿಂದ ನಾವು ಜ್ಯೂಸ್ ಜಂಕ್ಷನ್ ಏನೋ ಇದೆ, ಅದರ ಹೆಸರು ನನಗೆ ಅಷ್ಟೊಂದು ಪ್ರಾಪರಾಗಿ ಗೊತ್ತಿಲ್ಲ, ಅಲ್ಲಿ ಬಂದ್ವಿ. ಸೊ ಅಲ್ಲಿ ನಮಗೇನೆಲ್ಲ ಬೇಕು ಅದನ್ನು ತರಿಸ್ಕೊಂಡ್ವಿ. ಚಿಕನ್ ಟಿಕ್ಕಾ, ಚಿಕನ್ ಶರ್ಮಾ, ಹಾಗೆ ಆಮ್ಲೆಟ್ ಇದನ್ನೆಲ್ಲ ತಂದ್ವಿ. ಎಂಜಾಯ್ ಮಾಡಿದ್ವಿ. ಈ ದಿನನಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಫುಡ್ಡಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನಾವಿಲ್ಲಿಗೆ ರೆಗ್ಯುಲರಾಗಿ ಬರ್ತೇವೆ. ಆದರೆ ಹೆಸರು ಮಾತ್ರ ಗೊತ್ತಿಲ್ಲ. ನನ್ನ ತಂಗಿ ಗಂಡ ಜ್ಯೂಸ್ ಪಾಯಿಂಟ್ ಜ್ಯೂಸ್ ಪಾಯಿಂಟ್ ಅಂತ ಅಂತಾರೆ. ಇಲ್ಲಿ ನಾವು ಎಲ್ಲರೂ ಗಾಡಿ ಒಳಗಡೆ ಕೂತ್ಕೊಂಡು ಎಲ್ಲ ಫುಡ್ನ ಆರ್ಡರ್ ಮಾಡಿದ್ದು. ಚಿಕನ್ ಟಿಕ್ಕಾ ಅಂತೂ ಸಖತ್ತಾಗಿತ್ತು. ಸೊ ಟಿಕ್ಕಾ ಮಾತ್ರ ಅಲ್ಲ, ಎಲ್ಲ ಫುಡ್ಗಳು ಕೂಡ ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ನಾವು ಕೂಡ ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ. ಈ ಥರ ಅವಕಾಶಗಳು ತೀರಾ ಕಡಿಮೆನೇ ಸಿಗೋದು. ಏಕೆಂದರೆ ನನ್ನ ಅಕ್ಕ ಯಾವಾಗಲೂ ಬಾಂಬೆಯಲ್ಲಿ ಇರ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಸೊ ನಾವು ಅಕ್ಕ ಇಲ್ಲದೆ ಇರೋ ಟೈಮಲ್ಲಿ ಈ ಥರ ಹೋಗಿ ತಿನ್ನೋದು ಭಾಳಷ್ಟು ಕಡಿಮೆ. ಸೊ ಅವರೆಲ್ಲ ಬಂದಾಗ ಈ ಥರ ಎಲ್ಲ ಎಂಜಾಯ್ ಮಾಡ್ತಾ ಇರ್ತೀವಿ. ಅಷ್ಟೇ ಅಲ್ಲದೆ ಇವತ್ತು ನನ್ನ ಅಮ್ಮ ಮಾತ್ರ ಮಿಸ್ಸಿಂಗ್. ಯಾಕೆಂದರೆ ನಾವು ಚಾರ್ವಿ ಹೇಗೆ ಡ್ರೈವಿಂಗ್ ಮಾಡ್ತಾಳೆ ಅಂತ ನೋಡೋಕ್ಕಷ್ಟೇ ಬಂದಿರೋದು. ಅಲ್ಲಿಂದ ನೇರ ನೇರ ಇಲ್ಲಿಗೆ ಬಂದಿರೋದು. ಸೊ ಹಾಗಾಗಿ ಅಮ್ಮನ ಕರ್ಕೊಂಡು ಬರೋಕ್ಕಾಗಿರಲಿಲ್ಲ. ಅಷ್ಟೇ ಅಲ್ಲದೆ ಇದನ್ನೆಲ್ಲ ತಿಂದಾದ್ಮೇಲೂ ಈ ಮಕ್ಕಳು ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಿದ್ರು. ಅಷ್ಟರಲ್ಲಿ ಜ್ಯೂಸ್ ಕೂಡ ಬಂದಾಯಿತು. ಈಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ನಾವು ಮ್ಯಾಂಗೋ ಜ್ಯೂಸ್ನ ಆರ್ಡರ್ ಮಾಡಿದ್ವಿ. ನನ್ನ ಅಕ್ಕ ಪುದೀನ ಮಿಂಟ್ ಜ್ಯೂಸ್ನ ಆರ್ಡರ್ ಮಾಡಿದ್ಲು.
ಅಷ್ಟೇ ಅಲ್ಲದೆ ನಾವು ನ್ಯಾಚುರಲ್ ಐಸ್ ಕ್ರೀಮ್ ಪಾರ್ಲರ್ಗೆ ಕೂಡ ಬಂದ್ವಿ. ಸೊ ಇಲ್ಲಿ ಟೆಂಡರ್ ಕೊಕೊನೆಟ್ ಐಸ್ ಕ್ರೀಮ್ ಹಾಗೆ ಚಾಕ್ಲೇಟ್ ಮಕ್ಕಳು ಇಷ್ಟಪಡೋದು. ಸೊ ಇದನ್ನೆಲ್ಲ ತಗೊಂಡ್ವಿ, ಅಲ್ಲೇ ಕೂತ್ಕೊಂಡು ತಿಂದು ಇವತ್ತಿನ ದಿನಾನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಹೊರಗಡೆ ಜೋರಾಗಿ ಮಳೆ ಬರ್ತಿರ್ಬೇಕಾದ್ರೆ ಒಳಗಡೆ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ನೋದ್ರಲ್ಲಿ ಏನು ಮಜಾ ಇದೆ ಗೊತ್ತಾ? ನೀವು ಟ್ರೈ ಮಾಡಿಲ್ಲ ಅಂದರೆ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಅಷ್ಟೊಂದು ಖುಷಿ ಕೊಡುತ್ತೆ, ಖುಷಿ ಅಂತ ಅನಿಸುತ್ತೆ.
ಸ್ಟೈಲ್. ಸೀರಿಯಸ್ ಸೀರಿಯಸ್ ಸ್ಟೈಲ್, ಕೂಲಿ ಬಿಡ್ತೀರ.
ಆರು ಬರಿಟ್ ಬರುದಿಲ್ಲ.
ಕೂಲಿ ಬಿಡ್ತೀರ ಸ್ಟೈಲ್ ಒಂಜಿ ದುಂಬಾರ್ನ ಮುಸುಂಡಿಚ ಉಂಡದಲ ಚಕ್ಕುಲಿಲಾಗ ಇತ್ತ ಇಂಚಾತು ಕಟ್ಟ ಮತ್ತೆ.
ನಾನು ಈ ಪಾರ್ಸೆಲ್ನ ಯಾವಾಗಲೂ ಓಪನ್ ಮಾಡಿ ತೋರಿಸಬೇಕು ಅಂತ ಅಂದ್ಕೊಂಡಿದ್ದೆ ಕೂಡ. ಆದರೆ ಮನೆಯಲ್ಲಿ ಮಕ್ಕಳು ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಕೆಲಸನೂ ಜಾಸ್ತಿ ಆಯಿತು. ಹಾಗಾಗಿ ಈ ಪಾರ್ಸೆಲ್ನ ನನಗೆ ನಿಮಗೆ ತೋರಿಸೋಕ್ಕೇ ಆಗಿರಲಿಲ್ಲ. ಹಾಗೆ ಈ ವಿಡಿಯೋನ ನಾನು ಇವತ್ತಿನ ದಿನದ ಎಂಡಲ್ಲಿ ಮಾಡ್ತಾ ಇದ್ದೀನಿ. ನಾನು ಮೀಶೋದಿಂದ ಮೂರು ಐಟಮ್ನ ಆರ್ಡರ್ ಮಾಡಿದ್ದೇನೆ. ಅದು ಯಾವುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಅಂತ ಕೂಡ ಹೇಳಿದ್ದೆ. ನೋಡಿ, ಇದು ನಾನು ಮೀಶೋ ಲೈವಲ್ಲಿ ಆರ್ಡರ್ ಮಾಡಿರುವಂಥ ಕುರ್ತಾ ಸೆಟ್. ಇದಕ್ಕೆ ನಾನು ಕೊಟ್ಟಿರೋದು ಕೇವಲ 500 ರುಪೀಸ್, ಅಂದರೆ ಅರೌಂಡ್ 520 ಏನೋ ಅನಿಸುತ್ತೆ. ಇದು ರಯಾನ್ ಮೆಟೀರಿಯಲಲ್ಲಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಇದನ್ನು ಲೈವಲ್ಲಿ ಆರ್ಡರ್ ಮಾಡಬೇಕಾದ್ರೆ ಈ ಒಂದು ಕುರ್ತಾ ಸೆಟ್ನ ಯಾರು ಆ ಪ್ರೋಗ್ರಾಮ್ನ ನಡೆಸ್ತಾರೆ ನೋಡಿ, ಅವರು ಇದನ್ನು ವೇರ್ ಮಾಡಿದರು. ಸೊ ಇದನ್ನು ನೋಡಿಬಿಟ್ಟು ನಾನು ಆರ್ಡರ್ ಮಾಡಿರೋದು. ಅವಳು ಯಾವ ರೀತಿ ಹಾಕ್ಕೊಂಡಿದ್ಲು ಅದೇ ರೀತಿ ಬಂದಿದೆ. ಮೆಟೀರಿಯಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಷ್ಟೇ ಅಲ್ಲದೆ ನಾನು ಎಕ್ಸೆಲ್ ಆರ್ಡರ್ ಮಾಡಿರೋದು. ಇದು ದೊಡ್ಡದಿದೆ ಸೈಜ್, ಆದರೆ ಎಕ್ಸೆಲ್ಲೇ ನನಗೆ ತುಂಬ ದೊಡ್ಡ ಸೈಜ್ ಸಿಕ್ಕಿದೆ. ಆದರೆ ನಾನು ಆಲ್ಟರ್ ಮಾಡ್ತೀನಿ ಬಿಡಿ, ತೊಂದರೆ ಇಲ್ಲ. ಇನ್ನು ಸೆಕೆಂಡ್ ಒನ್ ಬಂದು ನಾನು ನೈಟಿ ಆರ್ಡರ್ ಮಾಡಿದ್ದೇನೆ. ಇದು ಫುಲ್ ನೈಟಿ ಅಲ್ಲ, ಹಾಫ್ ನೈಟಿ. ಈ ನೈಟಿನ ನಾನು ತುಂಬ ಸೆಕೆ ಇರುವಾಗ ನನಗೆ ಮನೇಲಿ ಹಾಕೋಕ್ಕೆ ಬೇಕು ಅಂತ ಆರ್ಡರ್ ಮಾಡಿರೋದು. ಆದರೆ ಈ ಪ್ರಾಡಕ್ಟ್ ನನಗೆ ರಿಸೀವ್ ಆಗುವಾಗ ಮಳೆ ಬಂದಾಯಿತು. ಇನ್ನೂ ಇದನ್ನು ಹಾಕೋ ಆಗಿಲ್ಲ, ಯಾಕೆಂದರೆ ಇದನ್ನು ಹಾಕ್ಕೊಂಡ್ರೆ ಚಳಿಯಲ್ಲಿ ಮಲಗಕ್ಕೇ ಆಗಲ್ಲ. ಇನ್ನು ನೋಡಬೇಕು, ನೆಕ್ಸ್ಟ್ ಯಾವಾಗ ಸೆಕೆ ಶುರುವಾಗುತ್ತೆ ಆಗ ನಾನು ಇದನ್ನು ಹಾಕೋಬೇಕು. ಇದು ನನಗೆ ಸಿಕ್ಕಾಪಟ್ಟೆ ಕಡಿಮೆ ರೇಟಲ್ಲಿ ಸಿಕ್ಕಿರೋದು. ಇದು ಹೊಸಿರಿ ಮೆಟೀರಿಯಲಲ್ಲಿದೆ, ಬನ್ಯನ್ ಥರ ಸ್ವಲ್ಪ ಲೆಂತ್ ಲಾಂಗ್ ಇದೆ ಅಷ್ಟೇ. ಹಾಫ್ ನೈಟಿ ಅಂತ ಅನ್ಕೋಬೋದು. ನಾನು ನಿಮಗೆ ಹೇಳಿದ್ದೆ, ಮಳೆಯಲ್ಲಿ ನಾನು ಕೊಂಡೋಗಿದ್ದು. ಇದು ಒಂದು ನೀವು ನೋಡ್ಬೋದು, ನಾನು ಪಾರ್ಸೆಲ್ನ ಓಪನ್ನೇ ಮಾಡಿರಲಿಲ್ಲ, ಒಳಗಡೆಯಿಂದ ನೀರು ಹೋಗಿ ಒದ್ದೆ ಕೂಡ ಆಗಿತ್ತು. ಇದಕ್ಕೆ ನಾನು ಪೇ ಮಾಡಿರೋದು ತೀರಾ ಕಮ್ಮಿ ಅಂತ ಅಂದೆ. ತೀರಾ ಕಮ್ಮಿ ಅಂದರೆ 300 ರುಪೀಸ್. ಅಂದರೆ 300 ರುಪೀಸಿಗೆ ಎರಡು, ಈಚ್ 150 ಆಗುತ್ತೆ. ಸೊ ಮನೆಯಲ್ಲಿ ಹಾಕೋಕ್ಕೆ ಇದು ತುಂಬ ಒಳ್ಳೆ ಪ್ರಾಡಕ್ಟ್ ಅಂತ ನಾನೇ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಬೇಕಿದ್ದರೆ ನೀವು ಕೂಡ ಮೀಶೋದಲ್ಲಿ ಈ ಪ್ರಾಡಕ್ಟ್ನ ಆರ್ಡರ್ ಮಾಡ್ಬೋದು, ಏಕೆಂದರೆ ಅಷ್ಟೊಂದು ಚೆನ್ನಾಗಿದೆ. ಮನೆಯಲ್ಲಿ ಸಿಂಗಲ್ ಪೀಸ್ ಥರ ನಿಮಗೆ ಹಾಕೋಬೋದು. ಇನ್ನು ಈ ಪ್ರಾಡಕ್ಟ್ ಬಗ್ಗೆ ಹೇಳಲೇಬೇಕು. ಇದನ್ನು ಕೂಡ ನಾನು ಲೈವ್ ವಿಡಿಯೋದಲ್ಲೇ ಆರ್ಡರ್ ಮಾಡಿರೋದು. ನಾನು ಇದಕ್ಕೆ ಪೇ ಮಾಡಿರೋದು ಜಸ್ಟ್ ₹99. ಇದು ವಾಲ್ಪೇಪರ್ ಥರ ಇದೆ, ಬಟ್ ವಾಲ್ಪೇಪರ್ ಅಲ್ಲ. ಇದನ್ನು ನಾವು ಕಿಚನಿಗೆ ಅದರದ್ದು ಏನು ಹೇಳ್ತಾರೆ, ನನಗೆ ಇದನ್ನು ಯಾವ ರೀತಿ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಅರ್ಥನೇ ಆಗ್ತಿಲ್ಲ. ನಾನಿದನ್ನು ಕಿಚನಿಗೆ ಯೂಸ್ ಮಾಡಬೇಕು ಅಂತ ತರಿಸ್ಕೊಂಡದ್ದು. ಇದು ಸ್ಟಿಕ್ಕಿ ವಾಲ್ಪೇಪರ್ ಥರ ಇದೆ. ಇದನ್ನು ನಾನು ಕಿಚನಿಗೆ ಸ್ಟಿಕ್ ಮಾಡಿದ ನಂತರ ಆಮೇಲೆ ನಾನು ಆ ವಿಡಿಯೋನ ನಿಮಗೆ ಖಂಡಿತವಾಗ್ಲೂ ತೋರಿಸ್ತೀನಿ, ಆವಾಗ ನಿಮಗೆ ಅರ್ಥ ಆಗ್ಬೋದು. ಇದು ವಾಟರ್ ಪ್ರೂಫ್ ವಾಲ್ಪೇಪರ್ ಅಂತ ಹಾಕಿದ್ರು, ಸೊ ಅದಕ್ಕಾಗಿ ಆರ್ಡರ್ ಮಾಡಿರೋದು. ಇನ್ನಿದನ್ನು ಸ್ಟಿಕ್ ಮಾಡಿದ ನಂತರ ಗೊತ್ತಾಗುತ್ತೆ 99 ರುಪೀಸ್ ವಾಲ್ಪೇಪರ್ ಯಾವ ರೀತಿ ವರ್ಕ್ ಆಗ್ತಿದೆ ಅಂತ. ಸೊ ಈ ನನ್ನ ಸಣ್ಣ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.